Hello everyone, welcome back to my YouTube channel. So ಇವತ್ತಿನ ವ್ಲಾಗ್ ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಹಾಗೆ ಇವತ್ತು ನನ್ನ ನಾದಿನಿ ಕರ್ಕೊಂಡು ಬರಬೇಕು ಮನೆ ತುಂಬಿಸ್ಕೊಂಡು. ಸೊ ಇವತ್ತು 9 ತಿಂಗಳು ಕಂಪ್ಲೀಟ್, 8 ತಿಂಗಳು ಕಂಪ್ಲೀಟ್ ಆಗಿ ಒಂಬತ್ತನೇ ತಿಂಗಳು ಬಿದ್ದಿದೆ. ಸೊ ಕರ್ಕೊಂಡು ಬರ್ತಿದ್ದೀವಿ. ಹಾಗೇನೆ ಇನ್ನೊಂದು ಫಂಕ್ಷನ್ ಏನಪ್ಪ ಅಂದರೆ, ನಮ್ಮ ಅತ್ತೆಯವರ ಅಣ್ಣ ಚುಂಚನಗಿರಿಯಲ್ಲಿ ಹಬ್ಬ ಮಾಡ್ತಿದ್ದಾರೆ. ಸೊ ಅಲ್ಲಿಗೆ ಹೋಗಬೇಕು. ಅದಕ್ಕೋಸ್ಕರನೇ 5 ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಇವಾಗ 7 ಗಂಟೆ ಅಷ್ಟರಲ್ಲಿ ಹೊರಟಿದ್ದೀವಿ. ಸೊ 8 ಗಂಟೆಗೆ ಬಂದು ನಾನು ಅವರಿಗೆ ರೆಡಿ ಮಾಡಬೇಕು, ಅಲ್ಲಿಗೆ ಟೈಮ್ ಪಿಕಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೋಗ್ತಿದ್ದೀವಿ. ಸೊ ನಮ್ಮ ಅಮ್ಮನೂ ಕೂಡ ನನ್ನ ನಾದಿನಿ ಕರ್ಕೊಂಡು ಹೋಗೋಕ್ಕೆ ಬಂದಿದ್ರು. ಅದಕ್ಕೋಸ್ಕರ ಅವರ ಕಡೆಯವ್ರದ್ದೇ ಮದುವೆ ಇರೋದ್ರಿಂದ ಅವ್ರನ್ನು ಕರ್ಕೊಂಡು ಇವ್ರ ಜೊತೆಲಿ ಹಾಕ್ಕೊಂಡು, ನನ್ನ ಮಗಳನ್ನ ಮಾತ್ರ ಇಲ್ಲ, ಪಾಪಚ್ಚಿ ಅವಳನ್ನ ಏನೋ ಇನ್ನೂ ಮಲಗಿದ್ಲು, ರೆಡಿ ಮಾಡಿರಲಿಲ್ಲ. ನಾವು ಹೋಗೋ ಟೈಮಲ್ಲಿ ಎದ್ಬಿಟ್ಲು, ಹಾಗೆ ಅಳ್ತಿದ್ಲು, ಕರ್ಕೊಂಡು ಬರೋದಕ್ಕಾಗಲಿಲ್ಲ. ಇವಾಗ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ನಾವು ಅರ್ಧ ರೀಚ್ ಆಗಿದ್ದೀವಿ. ಇವಾಗ ಹೋಗಿ ಮುಗಿಸ್ಕೊಂಡು ಬರ್ತೀವಿ. ಕೊನೆವರೆಗೂ ಬ್ಲಾಗ್ನ ಹೀಗೆ ನೋಡಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಬನ್ನಿ, ಕಂಟಿನ್ಯೂ ಮಾಡೋಣ. ಸೊ 7:15 ಆಗಿದೆ. ನಾವು 6:30ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಇವಾಗ ಹೊರಡ್ತಾ ಇದ್ದೀವಿ. 8 ಗಂಟೆ ಅಷ್ಟರಲ್ಲಿ ಬರ್ತೀವೋ ಇಲ್ವೋ ಗೊತ್ತಿಲ್ಲ, ನೋಡೋಣ. I will try. ಮದುವೆ ಮಾಡ್ತಿರೋ ಊರಿಗೆ ರೀಚ್ ಆದ್ವಿ. ಸೊ ಇನ್ನೂ ಹೋಗಿಲ್ಲ.
Thank you.
So ಇಲ್ಲೇ ಮದುವೆ ನಡೀತಾ ಇರೋದು ಭೂಮಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ. ಇನ್ನು ಯಾರೂ ಬಂದಿಲ್ಲ. ಮುಯಿ ಕೊಟ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ, ಬಟ್ ಇನ್ನೂ ಏನು ರೆಡಿನೇ ಮಾಡಿಲ್ಲ ಅವರು.
ಹೋಗಿ ಬರಗೆ ಮತ್ತೆ ಪಟಂತ.
ಬನ್ನಿ.
ನಾನೇನಕ್ಕೆ?
ನೋಡಿ, ಇಲ್ಲಿ ಅಡುಗೆ ಮಾಡ್ತಿದ್ದಾರೆ.
ನಿಂಗೆ ಈಗ ಮಾಡಿಸ್ಕೊ ಹೋಗ್ತಾ ಇರೋದು ಈಗ. ದೇವಸ್ಥಾನಕ್ಕೆ ಹೋಗಿದ್ದೀರಾ? ಆಚೆ ಬರೋದವರು ಇದೇ ಮರಿ.
ಸೊ ಇಲ್ಲೇನೆ ಮದುವೆ ನಡೀತಾ ಇರೋದು. ಇನ್ನು ಯಾರು ಬಂದಿಲ್ಲ ಗುರು. ಎಲ್ಲ ಗಂಡು ಲೋ ಇನ್ನೂ ರೆಡಿ ಮಾಡ್ತಿದ್ದಾರೆ. ಬನ್ನಿ ಬನ್ನಿ, ಇಬ್ರು ಒಟ್ಟಿಗೆ ಹೋಗಿ ಮಾತಾಡ್ಸ್ಕೊ ಬರೋಣ. ಅಲ್ಲಿ ಅವರೇ, ಬನ್ನಿ. ಹ್ಞೂ. ಇದ್ದಾರೆ ಗಂಡು.
ನನ್ನ ತಂಗಿ ಅಪ್ಪ. ಇವಳು.
ಹಿಂಗೆ ಹಿಂಗೆ ಬಂದೈತಿರೋದು. ಇಷ್ಟೊಂದು ಅರ್ಜೆಂಟ್ ಕರ್ಕೊಯ್ತಿ ಕಣ್ಯ. Good luck.
Phone ಮಾಡಿದ್ರೆ ಫೋನ್ ಎತ್ತದ್ ಕಲಿ, ಫೋನ್ ಸೈಲೆಂಟ್ ಇಂದ ತೆಗಿ ಮುಚ್ಕೊಂಡು.
ಹಾಂ, 4 ವರ್ಷದಲ್ಲಿ ಇದೇ ಫಸ್ಟು ನಿನ್ನ ಫಂಕ್ಷನ್ಗೆ ಬಂದು ಹಿಂಗೆ ಓಡಾಯ್ತಾ ಇರೋದು.
ಬೈಸ್ಕೊಬೇಡ ನನ್ನ ಹತ್ರ.
ನಡ್ರಿ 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 ನಡ್ರಿ, ಅಮೌಂಟ್ ಮಾಡಿಸ್ಕೊ ಮಾತಾಡಿಸ್ದೆ ಓಡ್ದೆ. ಇದೇ ಫಸ್ಟ್ ಕಣೆ. ಹಾಂ,
ಬಾಯ್. ನಮ್ಮ ರೆಸ್ಪಾನ್ಸಿಬಿಲಿಟಿ ಇದ್ಮೇಲೆ ಹೋಗ್ಲೇಬೇಕು.
ಬಮ್ಮಿದ ಬಾಯ್.
8 ಗಂಟೆ ಕರೆಕ್ಟಾಗಿ ಹೊರಟೆ.
ಹೆಂಗೆ ನಾನು ಕ್ಯಾಚ್ ಮಾಡಲೇಬೇಕು ಅಂತ ಬಂದಿದ್ದು. ಬಾಯ್ ಕಣೋ.
ಇಲ್ಲಿಂದ ಮಂಡ್ಯ ಎಷ್ಟು ಕಿಲೋಮೀಟರ್ದು?
ಅದು ದೂರ ಕಣಪ್ಪ.
ಯಾವುದು ಮಂಡ್ಯ?
ಮಂಡ್ಯಕ್ಕೆ ಹೋಗಿ ಬರೋಷ್ಟ್ರಲ್ಲಿ
ಸೊ ಹೊರಟ್ವಿ. 8 ಗಂಟೆ ಎಷ್ಟು ಟೈಮ್?
ಅಣ್ಣ, ಇಲ್ಲಿಂದ ಮಂಡ್ಯ ಎಷ್ಟು ಕಿಲೋಮೀಟ್ರು?
8 ಗಂಟೆ
ಮನೇಲೇ ಇರ್ತೀವಿ.
ಎಷ್ಟಣ್ಣ?
ಕರೆಕ್ಟಾಗಿ 8 ಗಂಟೆಗೆ ಹೊರಡ್ಬೇಕು ಅನ್ಕೊಂಡಿದ್ವಿ, 2 ಗಂಟೆಗೆ ಹೊಂಟ್ವಿ ಗೈಸ್.
5. ಹಾಂ,
ಇವಾಗ
5 4.
5 ಕಿಲೋಮೀಟರ್.
ಏ ಇದೇ ಹತ್ರ ಅನ್ಸುತ್ತೆ ಕಣ್ರಿ.
ಇದೇ ಹತ್ರ ನಡಿಯಪ್ಪ.
ಹಾಂ, ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು.
ಬಣ್ಣ ದೂರ.
ಹ್ಞೂ, ನಾನು ಹೇಳಿಲ್ವಾ?
ಹಾಂ, ಹಿಂಗೆ ಇದೇ ಥರ ಇದೇ ಥರನಾ?
ಇಲ್ಲೇ ಹೋಗ್ಬಿಡ್ರಿ. ಇಲ್ಲಿ ಹೋಗ್ಬಿಟ್ಟು ಒಡನಹಳ್ಳಿ ಹೋಗ್ಲಿ.
ಅದು ಗೊತ್ತು.
ಸೊ 8 ಗಂಟೆಗೆ ಹೊರಡ್ಬೇಕು ಅನ್ಕೊಂಡ್ವಿ, 8 ಗಂಟೆಗೆ ಹೊರಡ್ತಾ ಇದೀವಿ. ನೋಡೋಣ ಈಗ ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ. ಬೇಗ ರೆಡಿ ಮಾಡಿಬಿಟ್ಟು ನನ್ನ ನಾದಿನಿನ ಕರ್ಕೊಂಡು ಬಂದರೆ ನನ್ನ ಕೆಲಸ ಮುಗೀತು. ಆಮೇಲೆ ದೇವ್ರಿಗೆ ಹೋಗ್ಬೇಕು. ನೋಡೋಣ, ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ, ಬನ್ನಿ. ಪಾಪ ಕುತ್ಕೊಳ್ಳು ಇಲ್ಲ, ಮೇ ಬಿ ಸರಳ ವಿವಾಹ ಅನ್ಸುತ್ತೆ. ಏನು ರೆಡಿ ಮಾಡ್ತಾ ಇದ್ರು ಇನ್ನೂ. ಗಂಡಿಗೆ ಏನೋ ಶಾಸ್ತ್ರ ಆಲ್ರೆಡಿ ಮಾಡಿದ್ದಾರೆ. ಎಣ್ಣೆ ನೋಡ್ಲಿಲ್ಲ ನಾವು,
ಹೆಣ್ಣು
ಹುಡ್ಗಿನ್ ಮಾತಾಡ್ಸ್ಲಿಲ್ಲ, ಹುಡ್ಗನ್ನ ಮಾತಾಡ್ಸ್ಬಿಟ್ಟು ಬಂದ್ವಿ.
ಹೆಣ್ಣು ತಲೆಗೆ ಎಣ್ಣೆ ಹಾಕ್ಸ್ಕೊತಿದ್ದಂತೆ.
ಆ
ಹೆಣ್ಣು ತಲೆಗೆ ಎಣ್ಣೆ ಹಾಕ್ಸ್ಕೊತಿದ್ದಂತೆ.
ಅವ್ರು ರೆಡಿ ಆಯ್ತಿರ್ಬೇಕು. ಊರಿಗೆ ಬಂದ್ವಿ. ಎಷ್ಟು 8:45 ಕರ್ಕೊಂಡ್ ಬಂದಿದ್ದಾರೆ ಗೈಸ್. 8 ಗಂಟೆಗೆ ಹೊರಟಿದ್ಕೆ. ಇವಾಗ ನನ್ನ ನಾದ್ನಿ ಮನೆಗೆ ಹೋಗ್ಬೇಕು. ಇನ್ನೂ ಇವರು ಹೋಗಿಲ್ಲ ಅನ್ಕೋತೀನಿ, ಇನ್ನೂ ರೆಡಿ ಆಗ್ತಿದ್ದಾರೆ ಅಂತ ಹೇಳಿದ್ರು ಫೋನ್ ಮಾಡಿದ್ದಕ್ಕೆ. ನೋಡೋಣ ಬನ್ನಿ ಏನ್ ಮಾಡ್ತಿದ್ದಾರೆ ಅಂತ. ಇನ್ನು ಯಾರು ರೆಡಿ ಆಗಿಲ್ವಾ? ನನ್ನ ಮಗಳು ಟೂ ಕಣೆ.
ಏನ್ ಮಾಡ್ತಾ ಇದಾರ ನೋಡು.
ಓ, ನಮ್ಮ ಮೇಡಮ್ ಅವರು ರೆಡಿ ಆಗಿಲ್ಲ ಲೇ ಇನ್ನುವೇ. ಈಗ ಬ್ರಷ್ ಮಾಡ್ತಾವಳೆ ಇವಳು. ಎಂತ ಮಾಡ್ತಾ ಇದ್ದೀರಾ? ಹಾ, ಅನ್ನಕ್ಕೆ ಇಡ್ತಾ ಇದ್ದೀರಾ? ನಮ್ಮಮ್ಮ ಪಾತ್ರೆ ಬೆಳಗ್ತಾ ಇದಾರೆ. ಇವಳು ಇನ್ನೂ ಬ್ರಷ್ ಲೇ ತೋರ್ಸು ಒಂಚೂರು ಮಕ್ಕನ ಮಚ್ಚ ತೋರ್ಸೆ. ಟೂ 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 ನಿನ್ ಜೊತೆಲಿ ಬಾಣ. ಒಳಗಡೆಗೆ ಹೋಗ್ಬಿಡ ಬಾ. ಅಲ್ಲಿ ಏ ಕೊಳಕ ನೋಡು, ಕಾಲ್ ತೊಳ್ದಿದೆಯಾ? ಥೂ.
ಇವಾಗ ರೆಡಿ ಮಾಡೋದಿಕ್ಕೆ ಬಂದೆ. ಏನು ಮಾಡ್ತಿದಾರೋ, ನೆಂಟರೆಲ್ಲ ಇದ್ದಾರೆ ಅನ್ಕೋತೀನಿ. ಯಾರ್ಯಾರೋ ಇದಾರಲ್ಲ ಗುರು. ಸರ್, ಇದೇ ಹರೀಶ್ ಅವ್ರ ಮನೆ.
ಅಯ್ಯೋ ಬಡ್ಡಿ, ನಾನೇ ಬೆಚ್ಚೋಗ್ಬಿಟ್ಟೆ. ನಾನೇನ್ ಅನ್ಕೊಂಡೆ, ಯಾವ್ದೋ ಇದ್ರವ್ರು ಅನ್ಕೊಂಡೆ. ಇದಕ್ಕೆ ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ?
ಏನಪ್ಪ ಮಾಡೋದು? ಏನೋ ಹೇಳ್ತಿದ್ರು ಅಕ್ಕವರು, ಬರೋದೇ ಬೇಡ ಬಿಡಿ, ಬರೋದೇ ಬೇಡ. ಇಲ್ಲಿ ನಿಮ್ಮ ಹೆಂಗಸರು ಬರೋದೇ ಬೇಡ ಬಿಡಿ.
ನಾಷ್ಟ ಮಾಡ್ಕೊ ಬಂದ ಇಲ್ವೋ?
ಏಕೆ ಇಲ್ಲ. ಏನು ಅಕ್ಕ?
ಸುಮ್ಮನೆ ವೇಸ್ಟ್ ನಾಷ್ಟ.
ಹ್ಞೂ ಅಕ್ಕ, 2 ನಿಮಿಷ ಅಲ್ಲ, 1 ನಿಮಿಷನೂ ನಿಂತಿಲ್ಲ ನಾನು.
ನೀವು ಮಾಡಿ, ಮಾಡ್ತೀನಿ.
ಲೇ, ಸ್ಟ್ರೈಟ್ನಿಂಗ್ ಮಿಷಿನ್ ಎತ್ಕೊಂಡು ಬಂದ?
ಹ್ಞೂ.
ಒಂಚೂರು ಕೊಡಿಲಿ ಹಂಗೆ. ನಾನು ಮುಂದೆ ಕೂದಲು ಮಾಡ್ಕೋಬೇಕು, ಅದು ಹುಡುಕ್ತಾ ಇದೆ.
ಅದೊಂದೇ ಇರೋದು ಪಿನ್ನು.
ಒಂದೇ.
ಏನು?
ಇದು ನಾನೇ ಗೈಸ್ ದಿಂಡ್ ಹಾಕಿರೋದು. ಹೇಗಿದೆ ನೋಡಿ.
ಅಮ್ಮ, ಇವಾಗ ಬಂದ್ರಾ?
ಕಮೆಂಟಲ್ಲಿ ತಿಳಿಸ್ಬಿಡಿ, ನಿಮಗೂ ಬೇಕಾದ್ರೆ ಮಾಡ್ಕೊಡ್ತಾರೆ.
ಚೆನ್ನಾಗಿದ್ಯಾ? ಚೆನ್ನಾಯ್ತಾನೆ?
ಚೆನ್ನಾಗಿದೆ. ಅದು ರಿಯಲ್ ಫ್ಲವರ್ ತರ ಕಾಣಿಸ್ತಿಲ್ಲ, ಪ್ಲಾಸ್ಟಿಕ್ ತರ ಕಾಣಿಸ್ತೈತಲ್ವಾ?
ಮಧು ಅಣ್ಣ ಇವಾಗ ಬಂದ್ರಾ?
ಮಧುವಣ್ಣ, ಮಧುವಣ್ಣ ಇವಾಗ ಬಂದ್ರ ಅಂದ್ರಿ.
ಮಾತಾಡ್ಸಿಲ್ವಾ?
ಇವಾಗ ಬಂದ್ರ ಅಂದ.
ರೆಡಿ ಮಾಡ್ಕೊಂಡು ಸೇರ್ಕೊಂಡು ನಮ್ಗೇನು ಗೊತ್ತಾಗಬೇಕು?
ಇಲ್ಲ ಬಂದ್ಬಿಡಿ. ಬ್ಯಾಂಕ್ ಬಗ್ಗಿಸ್ಬೇಡಿ ಕಣ್ರಿ.
ಏ, ಕೆಳಕ್ಕೆ ಇರ್ಲಿ ಅಂತ ಚೆನ್ನಾಗ್.
ಅದನ್ನ ಕರ್ಲಿ ಮಾಡಲ್ವಾ?
ಮಾಡ್ಬೇಕು. ಅದೇನ್ ಕರ್ಲಿನೇ ಐತೆ ಅವ್ರಿಗೆ.
ಅಲ್ಲ, ಇನ್ನೊಂದ್ ಸ್ವಲ್ಪ ಅದು ಬದ್ರ ಬದ್ರ ತರ ಕಾಣಿಸ್ತೈತೆ.
ಚೆನ್ನಾಗೈತಾ? ಆ ಪದ್ಮಾಂಟಿ ಕೊಟ್ಟಿರೋದ್ರಲ್ಲಿ ಬಿಚ್ಬಿಟ್ ಮಾಡ್ಬೋದು.
ಚಿನ್ನಿ, ಫ್ಯಾನ್ ಸ್ವಲ್ಪ ಇನ್ನೂ ಜಾಸ್ತಿ ಮಾಡು.
ಲೇ, ಸಾಕು ಕಣೆ, ನನ್ ಕೂದಲೆಲ್ಲ ಕೆದ್ರೋಯ್ತೈತೆ.
ಏ, ಏನೂ ಆಗಲ್ಲ, ಇರೆ.
ಎಲ್ಲ ಸ್ಟ್ರೈಟ್ನಿಂಗ್ ಮಿಷಿನು ಪೂರ್ವಿ, ಸ್ಟ್ರೈಟ್ನಿಂಗ್ ಮಿಷಿನ್ ಎಲ್ಲ
ಜಾಸ್ತಿ ಮಾಡಪ್ಪ.
ಆಚೆನೆ ಇಟ್ಟಿದ್ರಂತೆ, ಒಳಗ್ ತಂದಿಲ್ಲ.
ತೋಡು.
ಲೇ, ಇಲ್ಲೇ ಒಳಗಡೆ ತಂದಿಲ್ಲ.
ಹ್ಞೂ, ಇಷ್ಟಿರ್ಲಿ ಬಿಡು.
ಬಜ್ಜಿ ಗಮ್ಮತ್ತೈತಾ?
<laughs>
ಮಲಕ ಕುತ್ಕೊಳ್ಳಿ.
ತಗೋ ಅಲ್ಲಿ ಪ್ಲಗ್.
ಏ, ಸ್ಟ್ರೈಟ್ ಮಾಡ್ತೇನೆ.
ಇಲ್ಲ ಇಲ್ಲ, ವಾ, ಯಾಕಂದ್ರೆ ನೀನೇ ಒಂಚೂರು ಫ್ಯಾನ್ ಕಡಿಮೆ ಮಾಡು ಚಿನ್ನಿ.
ಪೂರ್ವಿ, ಕಮ್ಮಿ ಮಾಡು ಫ್ಯಾನ್ನ.
ಎರಡು.
ಆಫೇ ಮಾಡ್ಬಿಡು ಒಂದ್ ಸ್ವಲ್ಪ ಹೊತ್ತು.
ಅವ್ವ ಅವ್ವ, ದಮಯ್ಯ, ಸುಮ್ನಿರು.
ಏ, ಒಂದ್ 5 ನಿಮಿಷ ಆಫ್ ಮಾಡಪ್ಪ. ಈ ಕಡೆ ಬಾಯ್.
ನೀನು ಪೌಡ್ರ್ ನೀಟಾಗಿ ಹಾಕು ಪೂರ್ವಿ.
ಅಯ್ಯೋ ರೀ, ಹೇಳಿದೀವಿ ಎಲ್ಲಾರು ತತ್ತಿದ್ರಲ್ವಿ ಮಾಟಿನ.
ಏನ್ನ?
ಎಲ್ಲ ಎಲ್ಲ ನಿಮ್ಗಳ್ದು.
ಆನ್ ಮಾಡ್ದೇನೋ ಅದು ಪ್ಲಗ್ ಆಗ್ತಲ್ಲ, ಆನ್ ಮಾಡ್ದ?
ಆನ್ ಮಾಡಿಲ್ಲ.
ಯಾರ?
ಸ್ಟ್ರೈಟ್ ಮಾಡ್ತಿದ್ಯಲ್ಲೇ. ಓಯ್.
ಎಲ್ಲವಾ?
ಇಲ್ಲ, ಕರ್ಲಿದೆ ಇತ್ತಲ್ಲ ನಿನ್ನ ಹತ್ರ. ನೀ ಇಷ್ಟಕ್ಕೆ ಹಿಂಗಂತೀಯಲ್ಲ, ನಾವು ಸ್ಟ್ರೈಟ್ನಿಂಗ್ ಮಾಡಿಸ್ಕೋಬೇಕಾದ್ರೆ ಹೆಂಗಾಗುತ್ತೆ ಗೊತ್ತಾ?
ಅಯ್ಯೋ ಅನ್ವಿ ಅನ್ವಿ.
ಸೊ ಫೈನಲಿ ರೆಡಿ ಮಾಡಿದೆ. ಹೇಗೆ ಕಾಣಿಸ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಫುಲ್ ತೋರಿಸ್ತೀನಿ ಬನ್ನಿ ಈಗ. ನೋಡಿ ಹೇಗೆ ಕಾಣಿಸ್ತಿದ್ದಾರೆ. ಎಲ್ಲಿ? ಕಣ್ಮುಚ್ಚಿ ಕಣ್ಮುಚ್ಚಿ.
ಪ್ರೆಗ್ನೆಂಟ್ ಲೇಡಿ.
ಹಾಂ, ತಿರುಗಿ ಇವಾಗ ನೋಡಿ ಹೇಗೆ ಕಾಣಿಸ್ತಿದೆ.
ಮೇಲಿಂದ ಕೆಳಕಿಡಿ, ಮೇಲಿಂದ ಕೆಳಕ್ಕೆ.
ಏ, ಇದು ಮಾಮೂಲಿ ವ್ಲಾಗು ಅಂದ್ರು ಇವರು.
ಏನ್ ಹಂಗಾದ್ರೆ ಇದೊಂದೇ ಹಾಕ ಬಂದಿರೋದು? ಬೇರೆ ಹಾಕ ಬಂದಾಗಲ್ಲ.
ಆಲ್ಮೋಸ್ಟ್ ಅದೇನೆ ಹಾಕೊಂಡ್ ಬಂದಿರೋದು.
ನಮ್ಗೆ ಯಾವ್ದು ಇಷ್ಟ ಅದು ಹಾಕ. ಏನೋ ಮಾಡ್ತಂತ ಕರ್ಕೊಂಡಿದ್ದೀ.
ಅಮ್ಮ ಅಮ್ಮ, ಸೋಗ್ಲು ಎಲ್ವಾ?
ನೀವು ತಿಂತ್ಕೊಬಿಟ್ರೆ ನೀವಿಲ್ಲಿ ಹೋಗ್ಲಿ ಸೌತಿಲ್ಲ ಎಲ್ಲ ಅದು.
ಅಮ್ಮ
ಅದಕ್ಕೆ ನನ್ನ ಮಗಳಿಗೆ ಇದಾ?
ಅಮ್ಮ, ಸೋಗ್ಲು ಎಲ್ವಮ್ಮ?
ಸೋಗ್ಲು ಬೇಕಾ?
ಮಂಗಳಮ್ಮ, ಸೋಗ್ಲು ಇಬೇಕು.
ಕೇಳಿ. ಮಾಡಂಗಿಲ್ವಾ? ಅದಕ್ಕೆ ಮೊದಲದ್ ಮಾತು.
ಎಲ್ಲ ಚುಂಚನಗಿರಿಗೆ ಬಸ್ಸಲ್ಲಿ ಹೋಗ್ಬೇಕು ಅಂತ ಹೊರಡ್ತಿದ್ದಾರೆ.
ಪಡ್ಡು ಪಡ್ಡು ಏನುವೆ?
ಫೋಟೋ ತೆಗಿಸ್ಕೊತಾ ಇದ್ದಾರೆ. ಇವಳು ಫೋಟೋ ತೆಗಿತಿದ್ದಾಳೆ. ಇಷ್ಟೋ ತನಕ ನಾನು ತೆಗಿತಿದ್ದೆ.
ಸಿದ್ಧಾರ್ಥ ಮನ್ಸು ಮಾತಾಡ್ತಿರಲ್ಲ.
ಏ, ಅವಳು ತೆಗಿತಿರೋದು. ಒಂದ್ಸತಿ ಮಾಡಮ್ಮ, ಅಮ್ಮ ಮಾಡಮ್ಮ.
ಬನ್ನಿ ಅತ್ತೆ ನೀವೇ.
ಓ,
ಹೊಸ್ದಾಗ್ ಕೊಡ್ತಾರಲ್ಲಪ್ಪ. ಇಡಿ ಎರಡು ಇಬ್ರು ತಲೆ ಮೇಲೆ ಇಡಿ ಕೈಯ.
ಈಗ ಅಪ್ಪ.
ತಲೆ ಮೇಲೆ.
ಓ, ಹೇಳಿ ಈಗ. ನನ್ ಮಗ್ ಎರಡೇ ಮಗು ಹುಟ್ರು ನನ್ ಮಗಳ ಮೇಲೆ ಪ್ರೀತಿ ಕಡಿಮೆ ಮಾಡ್ಬೇಡ ಕಣಪ್ಪ. ಈಗ ಹೇಳಮ್ಮ ನೀವು ನಮ್ ಹೇಳಿದ್ನ. ಹಾ,
ಕೊನೆವರೆಗೂ ಹಳಿ ಮಕ್ಳಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ನೋಡ್ಕೊತಾ ಇದ್ರೆ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳಿ.
ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಹಳಿ ಮಕ್ಳು ಸೂಪರ್ ಆಗಿ ಡೂಪರ್ ಆಗಿ ನೋಡ್ಕೋತೀವಿ.
ಇದಕ್ಕಿದ್ ಏನ್ ಪಾಲನೆ ಒಳಗೆ ಯಾವನು ಮಾತಾಡಂಗಿಲ್ಲ.
ಆ ಅಣ್ಣಂಗಿಂತ ಮೇಲ್ ಸ್ಥಾನ ಕೊಟ್ಟಿದೀವಿ ನಾವು. ನಾನ್
ಯಾರು ಮಾತಾಡಂಗೇ ಇಲ್ಲ.
ಅದಕ್ಕೆ ಮಾತಾಡ್ತಾ ಇಲ್ಲ.
ಹಳಿ ಮಕ್ಳಂಗ್ ನೋಡ್ಕೊತಾ ಇದೀವಿ ನಾವು.
ಆಯ್ತಾ?
ನಾವು ಹಂಗೆ ಇದ್ದೀವಿ.
ಅದೇನೆ, ನಾವಿರೋದಕ್ಕೆ ನೀವು ಇದ್ದೀರಾ.
ಇನ್ನೂ ಹೆಚ್ಚಾಗಿ ನೋಡ್ಕೊಳ್ಳಿ ಅಂತ.
ನೀವು ಇನ್ನೂ ಹೆಚ್ಚಾಗಿ ನೋಡ್ಕೊಳ್ಳಿ ನನ್ನ ಅಕ್ಕನ್ನ.
ಈಗ ಬಿಡ್ರಪ್ಪ, ಗಂಡ ಹೆಂಡತಿ ಬಿಡ್ರಪ್ಪ, ನಮ್ಮ ಅತ್ತೆ ಕೇಳಪ್ಪ ಯಾವಾಗ ಬಟ್ಟೆ ಹೊಲ್ಸೋದು ಅಂತ.
ಅವರು ಅಲ್ಸ್ಕೊಡ್ಲಿಲ್ಲ, ಇವ್ರು ಹೇಳಕ್ ಹೇಳದ್ನ ಬಿಡ್ಲಿಲ್ಲ. ಹಾ, ಡನ್ ಡನ್. ಹಾ, ಅಶೋಕ್ ಅವ್ರನ್ನೆಲ್ಲ ಕರ್ದ್ಬಿಡಿ. ಹಾ, ಬಾಯ್. ಹಾ.
ಮಂಜು, ಸ್ಕೂಟರ್ ಹೋಗದಾ?
ಇವಾಗ ಇವರು ಊಟ ಮಾಡ್ತಿದ್ದಾರೆ, ಇವಾಗ ಹೊರಡ್ಬೇಕು.
ಇವ್ರು ಬೇರೆ ಕಾಸರವಾಡಿ ಅವ್ರು ಫೋನ್ ಮಾಡಿದ್ರು.
ಯಾರು?
ಅವಾಗ ಇದು ಮಾಡಿಲ್ಲ, ನೀನು ಮ್ಯೂಟ್ ಮಾಡಿಲ್ವಾ?
ಊಟ ಆಯ್ತು.
ಹತ್ರ ಬಾ, ಅಷ್ಟ್ ದೂರ ಹೋಗ್ಬೇಡ.
ಸ್ಕೂಟರ್ಲೇ ಹೋಗ್ಬೋದು.
ಆನ್ಲೈನ್ದು ನೀವು ಅನ್ವಿಕೆ ಕೊಟ್ಟೆ. ಅನ್ವಿಕೆಲೆ.
ತಗೊಂಡೋದ್ಲು ಮನೆಗೆ, ನೋಡಿದೆ.
ಅದು ವಿಡಿಯೋ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಎರಡು ಬಾಳೆಹಣ್ಣು ಕೊಟ್ಟೆ.
ಸೊಸೆ ಬರ್ಲಿ ಅಂತ ಕೊಡ್ತಾರೆ, ಹಣ್ಣು ಕೊಡ್ತಾ ಇರೋದು ಸೊಸೆ ಬರ್ಲಿ ಬೇಗ ಅಂತ.
ನೀವು ಏಲಕ್ಕಿ ಕೊಡ್ಬೇಕಾಯ್ತಂದ್ರೆ.
ಅದಕ್ಕೆ ಬೇಗ ಸೊಸೆ.
ಏಲಕ್ಕಿ ಕಾಯಿ.
ಯಾಲಕ್ಕಿ.
ಏಲಕ್ಕಿ ಬಾಳೆಹಣ್ಣು.
ಏ ಏಲಕ್ಕಿ. ಇವಾಗ ಲಗೇಜ್ ಎಲ್ಲ ಎತ್ಕೊಂಡು ಹೊರಟ್ವಿ.
ಮತ್ತೆ ಸೈಡ್ ಬನ್ನಿ ಪ್ಲೀಸ್.
ಬನ್ನಿ. ಇಲ್ಲ, ಅವ್ರು ಬರ್ಲಿಲ್ವಾ? ಹಾ? ಇನ್ನೂ ಇಲ್ಲ.
ಅದ್ರ ಬರೋಸಕ.
ಇಲ್ಲ, ಮಾಡ್ತಿದ್ಯಾ?
ಇಲ್ಲ. ಅಪ್ಪ ಎಲ್ಲಿ?
ನೈಟೆಲ್ಲ ಹತ್ತಿದಾಯ್ತು. ಅರ್ಧ ಅಳಿಸಿದೆ ಈ ನನ್ನ ಮಗ.
ಹೇಳಿ ಹೇಳಿ ಅವನೇ
ಭೀಮಂಕ ಇದು.
ಸಸ್.
ನೀನ್ ಬರಲ್ಲ, ಮನೆಗೆ ಹೋಯ್ತದಿ, ನೀನ್ ಬರಲ್ಲ ಅಂತ.
ಬನ್ನಿ. ಏನು?
ಅಮ್ಮ, ಸಿಂಕ್ ಒಳಗಡೆ ಬಟ್ಲಲ್ಲಿ ಚೈನ್ ಮಡಗಿದೆ, ಕಾಲ್ ಚೈನು. ಅಡಿಗೆ ಮನೆ ಸಿಂಕ್ ಒಳಗಡೆ ಬಟ್ಲೊಳಗಡೆ. ಈಗ ಖಾರ ಹತ್ತಿದ ಮೇಲೆ ನೆನಪಾಯ್ತೈತೆ.
ಹ್ಞೂ ಸರಿ ಆಯ್ತು, ಬನ್ನಿ ಇವಾಗಲ್ಲೇ ಬಾರೇ.
ಚೈನ್ ಮಡಗಿದೆ. ತೊಳೆದ ಅನ್ಬಿಟ್ಟು ಸೋಡಾ ಹಾಕ್ಬಿಟ್ಟು ಮಡಗ್ದ. ಮತ್ತೆ ಮರ್ತೇ ಬಿಟ್ಟ ನಾನು ಹಾಕ.
ಅಕ್ಕ ಬರ್ತೀವಿ ಅಕ್ಕ. ಹಾ ಅಣ್ಣ ಬಾಯ್.
ಬಾಯ್ ಬಾಯ್ ಅಕ್ಕ, ಬಾಯ್ ಅಣ್ಣ. ಅಮ್ಮ.
ನೀವ ಇವ್ರು?
ಅಮ್ಮ ಎಲ್ಲಿ?
ಅವರು ಮಂಜು ಕರ್ಕೊಳ್ತಾರ.
ಇವಾಗ ಕರ್ಕೊಂಡು ಹೊರಟ್ವಿ, ಮನೆ ಕರ್ಕೊಂಡು ಬಂದ್ವಿ ಇವ್ರನ್ನ.
ಫೈನಲಿ ಮನೆ.
ಹಂಗೆ ಹಾಕ್ರಿ ಸಾಕು.
ಅಡ್ಡನ ಉದ್ದನ?
ಅಡ್ಡಡ್ಡ.
ಅಡ್ಡ ಇಲ್ಲ, ಅಡ್ಡ ಇಲ್ಲ.
ಉದ್ದನೆ ಉದ್ದನೆ ಅಂತ ಮಾಡು.
ಮಕ್ತಿಂದ ಎಳಿತಿ. ಎಲ್ಲಿಗೆ ಎಸಿಬೇಕಿದ್ನ?
ಏ ಎಸಿಬೇಡ, ಇಲ್ಲಿ ತಗೊಂಡ್ ಬಾ.
ರೀ ಅಲ್ಲಿಗೆ ಕಾಣಿಸುತ್ತೆ ಮುಖ.
ಹಲೋ, ಬನ್ನಿ.
100 ರೂಪಾಯಿ ಕೊಡಪ್ಪ ಬಾಬಾ.
100 ರೂಪಾಯಿ. ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ.
ಅಲ್ಲಕ್ಕ ಬನ್ನಿ.
ನೀವೇ ಕರ್ಕೊ ಹೋಗಿದ್ದೀರಿ ಬಾಬಾ ಹಿಂಗೆ.
ಬೇಡ ಆರತಿ ಮಾಡಿರೋ ದೊಡ್ಡ ಕಳ್ಳಿಗೆ, ಕೂಡೋ ಕಳ್ಳಿಗೆ,
ಚಿಕ್ಕಳ್ಳಿಗೆ. ನಂದು ಅಮ್ಮ. ಇಲ್ಲ ಇಲ್ಲ, ಈಗ ಕೊಟ್ಟೆ ನಾನು ಅವ್ರ.
ದಾಟಬೇಕು ಇದೇ ಒಕ್ತಾನ ಕಳ್ಸಿರೋದು ನಿಮ್ಮವ್ವ.
ಅದಕ್ಕೆ ಅವರೇ ಕರೆಕ್ಷನ್ ಮಾಡ್ತಾವೆ ಸುಮ್ಮನೆ.
ಅಚ್ಚೋ.
ಕೊಟ್ರಪ್ಪ.
ಒಳ್ಳೆ ಒಳಗೆ.
100 ರೂಪಾಯಿ ಕೊಡಪ್ಪ.
ಏಯ್, ನಾನು ಕೊಡ್ತೀನಿ ಬಿಡ. ಓ, ನಾನು ಕೊಡ್ತೀನಿ ಬಿಡು. ಹಾ? ಅಲ್ಲಿ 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 ಪರ್ಸ್ ಅಲ್ಲಿ ಅಲ್ಲಿ ಪರ್ಸ್ ಪರ್ಸ್ ಎತ್ಕೊ ಬನ್ನಿ.
ನಾನು ಪರ್ಸ್ ತಂದಿಲ್ಲ ಇರಮ್ಮ, ಮರ್ಕ ಬಂದೆ.
ಅಲ್ಲಿ ಪರ್ಸ್ ಎತ್ಕೊ ಬರ. ಲೇ, ಅಲ್ಲಿ ಟಿವಿ ಸೋಕೆ ಸ್ವಲ್ಪ ಒಂದು 500 ಕೊಡಿ.
ಏ.
ಒಂದು 500.
ಕಾಸು.
ಅಲ್ಲಿ 30 ರೂಪಾಯಿ ನಂದೇ ಹಾಕ್ತಾರೆ ನೋಡಿ ಈಗ.
10 ರೂಪಾಯಿ ಹಾಕ್ತೀನಿ.
ಯಾಕೆ?
ಇಲ್ಲ ಪರ್ಸ್ ತಂದ್ರೆ ನಂಗ್ ಕೇಳೋ ಸೀನೇ ಇಲ್ಲ.
ಕಬೋರ್ಡಲ್ಲಿ ಇತ್ತು.
ಮೊಟ್ಟೆ ಇಲ್ವಾ?
ಯಾವ ಕಬಡಲ್ಲಿ?
ಮನೇಲಿ ಅಲ್ಲಿ.
ಹಂಗ 30 ರೂಪಾಯಿ ಎಲ್ಲ ಕಬಡ್ದು ಹಂಗ ಕಬಡ್ಡಿ ನಮ್ದು 30 ರೂಪಾಯಿ.
ಬಿಸಿಲು ಅಲ್ಲಿ.
ಅಯ್ಯೋ ಅಮ್ಮ, 100 ರೂಪಾಯಿ ಹಾಕಮ್ಮ.
ಹಾಂ, ಇಸ್ಕಡೆ. ಹಾಂ, ಮುಗೀತು.
100 ರೂಪಾಯಿ ಹಾಕಮ್ಮ ಅಂದ್ರೆ ನೀನು
ಬೆಳ್ತು ಟ್ಯಾಕ್ಸ್. ಹಾಂ, ಬಿಡಿ, ನಮ್ಮ ಪರ್ಸನ್ ಅವಶ್ಯಕತೆ ಇಲ್ಲ ಕಂಬಿಡಿ.
Welcome, welcome, welcome.
ವಾ, ಆನೆ ಆಗಿಲ್ಲ ಕಣ ಮರಿಯಾ.
ಬರೀ ಡವ್, ಬರೀ ಡವ್ ಒತ್ತು ನನ್ಗೂ.
ಓ, ಹಾಕಾಯ್ತು. ಇನ್ನೊಂದ್ಸತಿ ನೀರಾ? ಅವಳು ಆಪೋಸಿಟ್ ಎಲ್ರಿಗೂ ನನ್ನ ಮಗಳು. ಓ, ನಡ್ರಿ ಕೈಗ, ಹೋಗಿ ಹೋಗಿ ಹೋಗಿ.
ಚೆನ್ನಾಗೈತೆ ಕಣ, ಹೋಗೋ ಹೋಗು. ಸೊ ಇವಾಗ ಎಲ್ಲರೂ ಹೊರಡ್ತಿದ್ದಾರೆ.
ಕುತ್ಕೊಳ್ಳಿ ಅಣ್ಣ. ಅಲ್ಲೇ.
ಅಲ್ಲೇ ಐತೆ, ಬೆಳಗ್ಗೆ ತಗೊಂಡಿದ್ ನಾನೇ. ಲೋ, ಹೋಗೋ, ಬಾಯ್ಸ್ ಇಲ್ಲ ಇಲ್ಲ. ಬಾಯ್ಸ್ ಎಲ್ಲ ಜಾಮ್ ಜೂಮ್ ಅಂತ ಕಾರಲ್ಲಿ ಹೋಗೋದು, ಅವ್ರನ್ನೆಲ್ಲ ಪಾಪ ಬಸ್ಸಲ್ಲಿ ಕಳ್ಸಿದ್ದೀರಲ್ಲ.
ಈಗ ಬೆಟ್ಟಗೆ ಹೋಗಲ್ಲ.
ಬಾಯ್. ನೋಡಿದ್ರಲ್ವಾ ವ್ಲಾಗ್ನ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಏನಪ್ಪ ಎಲ್ಲೋ ಹೋಗಬೇಕು ಅಂತ ಅಂದ್ಬಿಟ್ಟು ವ್ಲಾಗ್ನ ಇಷ್ಟು ಬೇಗ ಎಂಡ್ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ. ಸೊ ಲೇಡೀಸ್ ಎಲ್ಲ ಬಸ್ಸಿಗೆ ಹೋದರು, ನಾನೊಬ್ಳು ಕ್ಯಾನ್ಸಲ್ ಆದೆ. ಏನಕ್ಕೆ ಅಂತಂದರೆ ಏನೋ ಪ್ರಾಬ್ಲಮ್ ಆಯಿತು. ಸೊ ಅದಕ್ಕೋಸ್ಕರ ಹೋಗೋದಕ್ಕಾಗಲಿಲ್ಲ. ನಾನು ಮನೆಯಲ್ಲಿ ಇವ್ರ ಜೊತೆ ಉಳ್ಕೊಳ್ಳೋ ಹಾಗೆ ಆಯಿತು. ಸೊ ಹಾಗೆಯೇ ಈ ವ್ಲಾಗ್ನ ಎಂಡ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.